ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಸಂಜೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಅಂದರೆ ಬುಧವಾರ ಸಂಜೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ರಾತ್ರಿ ಊಟಕ್ಕೆ ಅಂತೇಳಿ ಚಪಾತಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಬೆಂಡೆಕಾಯಿ ಊರಿಂದ ತಂದಿರೋದಿನ ಸ್ವಲ್ಪ ಇತ್ತಲ್ವಾ, ಇವತ್ತು ಚಪಾತಿ ಜೊತೆಗೆ ಬೆಂಡೆಕಾಯಿ ಪಲ್ಯನೇ ಚಂದ ಇರುತ್ತೆ ಅಂತೇಳಿ ಪಲ್ಯ ಮಾಡ್ಕೊಳ್ಳೋಣ ಅಂತೇಳಿ ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೋತಾ ಇದ್ದೆ ಫ್ರೆಂಡ್ಸ್. ಅಂದರೆ ಚಪಾತಿ ನನಗೆ ವೀಕ್ಲಿ ಒನ್ಸು ಅಥವಾ ಟ್ವೈಸ್ ಏನು ಬೇಡ, ಒನ್ಸ್ ಅಥವಾ ದೋಸೆ ಇಡ್ಲಿ ಯಾವುದಾದ್ರೂ ಒಂದಿರಬೇಕು, ಜೊತೆಗೆ ಚಪಾತಿ 15 ಡೇಸ್ ಒನ್ಸ್ ಆದರೂ ಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ತಿನ್ನಬೇಕು ಅನ್ನಿಸ್ತು. 2-3 ಡೇಸಿಂದ ಮಾಡಬೇಕು ಮಾಡಬೇಕು ಅಂದ್ಕೊಂಡಳು, ಮಾಡೋಕ್ಕೆ ಆಗಲಿಲ್ಲ. ಹಾಗೆ ಹಂಗೆ ಬೇರೆ ಅದೇ ಊಟನೇ ಇರ್ತಾ ಇತ್ತಲ್ಲ, ಉಳ್ಕೊಂಡ್ಬಿಡ್ತಾ ಇತ್ತು. ಮಧ್ಯಾಹ್ನ ಟೈಮ್ ತಿನ್ನೋಕ್ಕಾಗ್ತಿಲ್ಲ ಸರಿಯಾಗಿ. ಸೊ ಇವತ್ತು ಪ್ಲಾನ್ ಮಾಡಿ ಮಾಡೋಣ ಅಂತೇಳಿ ಕಲ್ಸ್ಕೊತಾ ಇದ್ದೀನಿ. ಇವಾಗಲೂ ಕೂಡ ಆಲ್ರೆಡಿ ತುಂಬ ಟೈಮ್ ಆಯಿತು, ಊಟ ಟೈಮ್ ಇರೋ ಟೈಮ್ ಆಗಿಬಿಟ್ಟಿದೆ, ಆದರೂ ಕೂಡ ಮಾಡ್ಕೊತಾ ಇದ್ದೀನಿ. ಮಾಡಬೇಕು ಅಂತಂದರೆ ನಂಗೆ ಮಾಡಬೇಕು ಅಷ್ಟೇ, ಇಲ್ಲ ಅಂದರೆ ನನಗೂ ಕೂಡ ಸಮಾಧಾನ ಆಗೋದಿಲ್ಲ. ನಮ್ಮ ಪುಟ್ಟ ಅಂತೂ ಇವತ್ತು ಸಂಜೆ ಬಂದವನು ಅಂಗನವಾಡಿಯಿಂದ, ನಾನು ಇಲ್ಲ ಅಂದರೆ ಬಂದು ಮಲ್ಕೊತಾನೆ, ಇದ್ದೆ ಅಂತಂದರೆ ನಾಟಕ ಮಾಡ್ತಾನೆ. ಮಲಗಿಲ್ಲ, ಸ್ವಲ್ಪ ಸಿನಿ ಸಿನಿ ಅನ್ಕೊಂಡು ಫೋನ್ ಬಿಡ್ತಾನೆ ಇಲ್ಲ ಅವನು. ಸೊ ಅವ್ನು ಫೋನ್ ನೋಡ್ತಾ ಕೂತ್ಕೊಂಡಿದ್ದಾನೆ. ಈ ಕಡೆ ನಾನು ಹಿಟ್ಟು ಕಲಸಿಟ್ಬಿಟ್ಟು ಪಲ್ಯಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೆ ಫ್ರೆಂಡ್ಸ್. ಫ್ರೆಂಡ್ಸ್ ಏನಂದ್ರೆ ನಾವ್ ಹೆಣ್ಮಕ್ಳು ಸ್ಟ್ರಾಂಗ್ ಅಲ್ವಾ? ಹೆಣ್ಮಕ್ಳು ಅವ್ರು ಏನೇ ಒಂದು ದೊಡ್ಡ ಹುದ್ದೆಗೆ ಹೋಗ್ಲಿ, ದೊಡ್ಡ ಹುದ್ದೆ ಬಿಟ್ಟು ಇನ್ನ ಸಣ್ಣ ಸಾಮಾನ್ಯ ಕೆಲಸನೇ ಮಾಡಲಿ ಅಥವಾ ದೊಡ್ಡ ಹುದ್ದೆಗೆ ಸೇರ್ಕೊಳ್ಳಿ, ಏನೇ ಮಾಡಿದ್ರು ಕೂಡ ಹೆಣ್ಮಕ್ಳು ಕೆಲಸನ ಹೆಣ್ಮಕ್ಳು ಅವ್ರು ಯಾವ ಪೊಸಿಷನ್ಗೆ ಹೋದ್ರು ಕೂಡ ಅವ್ರ ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು, ಮನೆಯಲ್ಲಿ ಗಂಡ ಮಕ್ಕಳು ಸವರಿಸೋದು, ಅತ್ತೆ ಮನೆ ಅದು ಇದು ಎಲ್ಲ ನಿಭಾಯಿಸ್ಲೇಬೇಕು ಅವ್ರು ಯಾವ ಪೊಸಿಷನಲ್ಲಿ ಇದ್ರು. ಅಂದ್ರೆ ಗಂಡಸ್ರದ್ದು ಗಂಡ್ಮಕ್ಳದ್ದು ಸ್ವಲ್ಪ ಬೇರೆ ತರ ಲೆಕ್ಕ ಆದ್ರೂ, ಬಟ್ ಹೆಣ್ಮಕ್ಳಂತೂ ಸೀರಿಯಸ್ಲಿ ಹೆಣ್ಮಕ್ಳೇ ಗ್ರೇಟ್ ಗುರು ಆ್ಯಂಡ್ ಹೆಣ್ಮಕ್ಳೇ ಸ್ಟ್ರಾಂಗು ಗುರು. ಅದಂತೂ 100ಕ್ಕೆ 100 ಸತ್ಯ ಅಂತಾನೆ ಹೇಳ್ಬೋದಲ್ವ. ಅದರಲ್ಲೂ ಹೆಣ್ಮಕ್ಳು ಒಂದು ಮನೆಯಲ್ಲಿ ಅವಳೊಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡ್ರೆ, ಒಂದು ಒಳ್ಳೆತನದಲ್ಲಿ ಮೆರೆದ್ರೆ ಆ ಮನೆ ಉದ್ಧಾರ ಆಗುತ್ತೆ. ಅದೇ ಮನೆಯಲ್ಲಿ ಒಂದು ಗಂಡಸು ಗಂಡು ಅನ್ನಿಸ್ಕೊಂಡವ್ರು ಒಳ್ಳೆ ಬುದ್ಧಿ ಒಳ್ಳೆತನ ಅವರು ಒಂದೊಳ್ಳೆ ತಿಳುವಳಿಕೆಯನ್ನ ತಿಳ್ಕೊಂಡ್ಬಿಟ್ರೆ ಆ ಸಂಸಾರ ಹಾಲು ಜೇನಾಗ್ಬಿಡುತ್ತಲ್ವ. ಅದೇ ಹೆಂಗ್ಸ್ ಕಲ್ತ್ಕೊಂಡ್ರೆ ಅದ್ ಮನೇನೆ ಉದ್ಧಾರ ಆಗ್ಬಿಡುತ್ತೆ, ಬೆಳೆಯುತ್ತೆ. ಒಂದು ಕೆಲಸಗಳ ನೇಮಕಾತಿಗೆ ಒಂದು ಹೊಸ ಅಪ್ಡೇಟ್ ಇದೆ ಫ್ರೆಂಡ್. ಏನಪ್ಪಾ ಅದು ಅಂದ್ರೆ, ಬೆಂಗಳೂರಿನಲ್ಲಿ BELನಲ್ಲಿ ಖಾಲಿ ಹುದ್ದೆಗಳ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಅದ್ರ ಬಗ್ಗೆ ಡೀಟೇಲ್ಸ್ ಕೂಡ ನಾನು ಈ ವಿಡಿಯೋದಲ್ಲಿ ಕೊಟ್ಟಿರ್ತೀನಿ. ಈ ವರದಿಯಲ್ಲಿ ನಾವು ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಅಂತ ನೇಮಕಾತಿ 2025, ಅಂದರೆ BEL requirement 2025 ನೇಮಕಾತಿ ಬಗ್ಗೆ, ಹುದ್ದೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್. ಅದು ಹೇಗೆ, ಅದಕ್ಕೆ ಎಜುಕೇಷನ್ ಏನಾಗಿರಬೇಕು, ಮತ್ತು ಏನಾದರೂ ಎಕ್ಸ್ಪೀರಿಯನ್ಸ್ ಬೇಕಾ, ಅದ್ರ ಬಗ್ಗೆ ಫುಲ್ ಡೀಟೇಲ್ಸು ವಿಡಿಯೋದಲ್ಲಿದೆ. ಸೊ ವಿಡಿಯೋನ ತಪ್ಪದೆ ಪೂರ್ತಿ ನೋಡಿ ಫ್ರೆಂಡ್ಸ್. ಇದೀಗಷ್ಟೇ ಬಂದಿರುವಂತಹ ಈ ಒಂದು ಪ್ರಕಟಣೆ ಏನಂದ್ರೆ, ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ನೇಮಕಾತಿ ಅಧಿಸೂಚನೆ ಪ್ರಕಾರ IT ಕ್ಷೇತ್ರದಲ್ಲಿ ತಮ್ಮ ಹಾದಿಯನ್ನ ಬಲಪಡಿಸ್ಕೋಬೇಕು ಅನ್ನುವಂತಹ ಉತ್ಸಾಹಿ ಮತ್ತೆ ಅರ್ಹ ಅಭ್ಯರ್ಥಿಗಳಿಗೆ ಇದೊಂದು ಗೋಲ್ಡನ್ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು. ಈ ನೇಮಕಾತಿ ಮೂಲಕ ಒಟ್ಟು 40 ಹುದ್ದೆಗಳನ್ನ ಭರ್ತಿ ಮಾಡೋದಕ್ಕೆ BEL ಘೋಷಿಸಿದೆ. ಪ್ರಾಮುಖ್ಯತೆ ಇರೋದು ಬೆಂಗಳೂರಲ್ಲಿರುವಂತಹ ಪೋಸ್ಟಿಂಗ್ಗಳಿಗೆ ಇರುವ ಕಾರಣದಿಂದಾಗಿ ಟೆಕ್ ನಗರಿಯಲ್ಲಿ ಉದ್ಯೋಗದ ಅವಕಾಶವನ್ನ ಹುಡುಕ್ತಿರೋರು ಅಭ್ಯರ್ಥಿಗಳಿಗೆ ಇದೊಂದು ಅತ್ಯುತ್ತಮವಾದಂತಹ ಅವಕಾಶ ಅಂತ ಹೇಳ್ಬೋದು. ಹುದ್ದೆಗಳ ವಿವರ ಏನಪ್ಪಾ ಅಂದ್ರೆ, ಒಟ್ಟು ಹುದ್ದೆಗಳು 40 ಇರುತ್ತೆ. ಸೀನಿಯರ್ ಸಾಫ್ಟ್ವೇರ್ ಟ್ರೈನಿ 15 ಜನ, ಜೂನಿಯರ್ ಸಾಫ್ಟ್ವೇರ್ ಟ್ರೈನಿ 15 ಜನ, ಸಾಫ್ಟ್ವೇರ್ ಪ್ರೊಫೆಷನಲ್ಸ್ 10 ಜನ. ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಜೂನ್ 30ನೇ ತಾರೀಕು 2025. ವಿದ್ಯಾರ್ಹತೆ ಬಂದು ಈ ನೇಮಕಾತಿಗೆ ಅರ್ಜಿ ಸಲ್ಲಿಸೋದಕ್ಕೆ ಅಭ್ಯರ್ಥಿಗಳು ಈ ಕೆಳಗಂಡಿರುವಂತಹ ಒಂದು ಪದವಿಯನ್ನ ಪಡೆದಿರಬೇಕು. ಯಾವುದಪ್ಪ ಅದು ಅಂದ್ರೆ BE ಅಥವಾ BTech ಆಗಿರಬೇಕು, MCA ಆಗಿದ್ರು ನಡೆಯುತ್ತೆ, MSc ಅಂದ್ರೆ ಕಂಪ್ಯೂಟರ್ ಸೈನ್ಸು ಅಥವಾ IT ನಲ್ಲಿ ಆಗಿದ್ರು ಆಗಿರುತ್ತೆ, BSc ಅಥವಾ BCA ಆಗಿದ್ರು ನಡೆಯುತ್ತೆ. ಅರ್ಹತೆ ತಾಂತ್ರಿಕ ಮತ್ತೆ IT ವಿದ್ಯಾಶಾಖೆಗೆ ಸಂಬಂಧಪಟ್ಟಿರುವಂತಹ ನವೀಕರಿತ ಸಾಫ್ಟ್ವೇರ್ ಜ್ಞಾನ ಹೊಂದಿರುವಂತಹ ಅಭ್ಯರ್ಥಿಗಳಿಗೆ ಹೆಚ್ಚು ಆದ್ಯತೆಯನ್ನ ದೊರೆಯುವಂತಹ ಸಾಧ್ಯತೆ ಇರುತ್ತೆ. ವಯೋಮಿತಿ ಏನಿರಬೇಕು ಅಂದ್ರೆ ಸೀನಿಯರ್ ಸಾಫ್ಟ್ವೇರ್ ಟ್ರೈನಿಗೆ ಗರಿಷ್ಠ ಅಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ 18 ವರ್ಷ ಆಗಿರಬೇಕು. ಜೂನಿಯರ್ ಸಾಫ್ಟ್ವೇರ್ ಟ್ರೈನಿಗೆ ಗರಿಷ್ಠ ಅಂದ್ರೆ ಮ್ಯಾಕ್ಸಿಮಮ್ 26 ವರ್ಷ ಸಾಫ್ಟ್ವೇರ್ ಪ್ರೊಫೆಷನಲ್ಸ್ ಆಗಿರಬೇಕು. ಮತ್ತೆ ಇನ್ನೊಂದು ಸಾಫ್ಟ್ವೇರ್ ಪ್ರೊಫೆಷನಲ್ಸ್ಗೆನೆ ಗರಿಷ್ಠ ಅಂದ್ರೆ ಮ್ಯಾಕ್ಸಿಮಮ್ ಏಜ್ ಎಷ್ಟಾಗಿರ್ಬೇಕಂದ್ರೆ 40 ವರ್ಷ ಆಗಿರ್ಬೇಕು. ರಿಲ್ಯಾಕ್ಸೇಷನ್ ಅಂದ್ರೆ ಅದ್ರಲ್ಲಿ ಏನಾದ್ರು ಸಡಿಲಿಕೆ ಕೊಡ್ತಾರಪ್ಪ ಏಜ್ ಅಲ್ಲಿ ಅಂದ್ರೆ OBC ಅಭ್ಯರ್ಥಿಗಳಾದ್ರೆ 3 ವರ್ಷ ಸಡಿಲಿಕೆ ಇರುತ್ತೆ, SC ST ಅವ್ರಿಗಾದ್ರೆ 5 ವರ್ಷ ಸಡಿಲಿಕೆ ಇರುತ್ತೆ. ಅದೇ ಅಂಗವಿಕಲರು ಆ ತರದ್ದು ಏನಾದ್ರು ಇತ್ತಪ್ಪ ಅಂದ್ರೆ ಸರ್ಕಾರಿ ನಿಯಮದಂತೆ ಸಡಿಲಿಕೆ ಇರುತ್ತೆ. ಗೌರ್ಮೆಂಟ್ ಒಂದು ರೂಲ್ಸ್ ಇದ್ದೇ ಇರುತ್ತಲ್ವಾ ಈ ಅಂಗವಿಕಲ ಮಕ್ಕಳಿಗೆ, ಅಂಗವಿಕಲ ಚೇತನರಿಗೆ ಏನು ಅಂತ, ಸೊ ಆ ರೂಲ್ಸ್ ಅಪ್ಲೈ ಆಗತ್ತಂತೆ. ಅರ್ಜಿ ಶುಲ್ಕ ಏನು ಅಂತ ಹೇಳೋದಾದ್ರೆ ಜೂನಿಯರ್ ಸಾಫ್ಟ್ವೇರ್ ಟ್ರೈನಿಗೆ 100 ರೂಪಾಯಿ ಇರುತ್ತೆ, ಸೀನಿಯರ್ ಸಾಫ್ಟ್ವೇರ್ ಟ್ರೈನಿಗೆ 50 ರೂಪಾಯಿ ಇರುತ್ತೆ, ಹಾಗೆ ಸಾಫ್ಟ್ವೇರ್ ಪ್ರೊಫೆಷನಲ್ಸ್ಗೆ 450 ರೂಪಾಯಿ ಇರುತ್ತೆ. ಮತ್ತೆ SC ST ವಿಕಲಚೇತನರಿಗೆ ಶುಲ್ಕ ಇರುವುದಿಲ್ಲ. ಅದೇ SC ST category ಮತ್ತೆ ಅಂಗವಿಕಲವರಿಗೆಲ್ಲ ಫ್ರೀ ಆಗಿರುತ್ತೆ. ಆಯ್ಕೆ ಮಾಡೋ ವಿಧಾನ ಹೇಗೆ ಇರುತ್ತೆ? ಅಭ್ಯರ್ಥಿಗಳನ್ನ ಲಿಖಿತ ಪರೀಕ್ಷೆ ಮತ್ತೆ ಸಂದರ್ಶನದ ಆಧಾರದ ಮೇಲೆ ಆಯ್ಕೆ ಮಾಡಲಾಗುತ್ತೆ. ಮತ್ತೆ ಅರ್ಜಿ ಸಲ್ಲಿಸಿರುವಂತಹ ಅಭ್ಯರ್ಥಿಗಳು ಪರೀಕ್ಷೆಗೆ ತಯಾರಿ ಆರಂಭಿಸಬಹುದು. ಯಾಕಂದ್ರೆ BEL ನಲ್ಲಿ ಸ್ಥಾನ ಪಡೆದ್ರೆ ಇದು ಭದ್ರತೆ ಅಂದ್ರೆ ಸೆಕ್ಯೂರ್ ಅಂತ ಅರ್ಥ. ಅನುಭವ ಮತ್ತೆ ಭವಿಷ್ಯದ ಉತ್ತಮ ಅವಕಾಶಗಳ ಹೆಜ್ಜೆ ಆಗಿರುತ್ತೆ. ಇದ್ರಲ್ಲಿ ಎಕ್ಸ್ಪೀರಿಯನ್ಸ್ ತಗೊಂಡ್ರೆ ನೆಕ್ಸ್ಟ್ ಫ್ಯೂಚರ್ಗೆ ಬಹಳ ಹೆಲ್ಪ್ ಆಗುತ್ತೆ. ಅರ್ಜಿಯನ್ನು ಸಲ್ಲಿಸೋದಕ್ಕೆ ಪ್ರಕ್ರಿಯೆ ಹೇಗಿರಬೇಕು? ಅಭ್ಯರ್ಥಿಗಳು BEL ನ ಅಧಿಕೃತ ವೆಬ್ಸೈಟ್ ಇದೆಯಲ್ಲ www.belindia.inಗೆ ಭೇಟಿ ನೀಡಬೇಕು. ಆನ್ಲೈನ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬೇಕಿರುತ್ತೆ. ಯಾವುದೇ ತೊಂದರೆ ಆಗದಂತೆ ಅರ್ಜಿ ಸಲ್ಲಿಸೋದಕ್ಕೆ ಜೂನ್ 30ರೊಳಗೆ ಕ್ರಮ ಕೈಗೊಳ್ಳೋದು ಅತ್ಯಗತ್ಯ. ಅಂದ್ರೆ ಜೂನ್ 30ನೇ ತಾರೀಕೊಳಗಡೆ ಲಾಸ್ಟ್ ಡೇಟ್ ಇರುತ್ತೆ. ಕೊನೆಯದಾಗಿ ಹೇಳಬೇಕು ಅಂದ್ರೆ BEL ನೇಮಕಾತಿ 2025 ಆಧುನಿಕ ತಂತ್ರಜ್ಞಾನ ಪ್ರಪಂಚದಲ್ಲಿ ಪ್ರಾರಂಭಿಕ ಹಂತದಲ್ಲಿರುವಂತಹ ಅಥವಾ ಅನುಭವ ಹೊಂದಿರುವ IT ವೃತ್ತಿಪರರಿಗೆ ತಮ್ಮ ಸಾಮರ್ಥ್ಯವನ್ನ ತೋರಿಸ್ಕೊಳ್ಳೋದಿಕ್ಕೆ ಇದೊಂದು ಉತ್ತಮವಾದಂತಹ ವೇದಿಕೆ ಅಂತಾನೆ ಹೇಳ್ಬೋದು. ನವೀನ ತಂತ್ರಜ್ಞಾನ, ಸಮರ್ಪಿತ ಶೈಲಿ ಮತ್ತೆ ರಾಷ್ಟ್ರದ ಗೌರವಪೂರ್ಣ ಸಂಸ್ಥೆಯೊಂದರಲ್ಲಿ ಸೇವೆ ಸಲ್ಲಿಸೋದಿಕ್ಕೆ ಬಯಸುವ ಯಾರಿಗ್ ಬೇಕಾದ್ರೂ ಇದು ತಮ್ಮ ಕನಸು ನಿಜವಾಗಿಸ್ಕೊಳ್ಳೋದಿಕ್ಕೆ ಒಂದು ಉತ್ತಮವಾದಂತಹ ಅವಕಾಶ ಅಂತಾನೆ ಹೇಳ್ಬೋದು. ಒಂದು ಅರ್ಜಿ ನಿಮ್ಮ ಭವಿಷ್ಯವನ್ನ ರೂಪಿಸಬಹುದು ಸ್ನೇಹಿತರೆ. ಹಾಗಾಗಿ ತಡ ಮಾಡಬೇಡಿ, ಈಗಲೇ ಈ ಅವಕಾಶವನ್ನ ಬಳಸ್ಕೊಳ್ಳಿ. ಮತ್ತೆ ಇಂತಹ ಉತ್ತಮವಾದಂತಹ ಮಾಹಿತಿಗೋಸ್ಕರ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಓಕೆ, ಬಂದ್ಬಿಡೋಣ. ಅಡುಗೆ ಕೂಡ ರೆಡಿ ಆಯಿತು. ಪಕ್ಕದಲ್ಲಿ ಬೆಂಡೆಕಾಯಿ ಪಲ್ಯ ಕೂಡ ರೆಡಿ ಆಗಿತ್ತು. ಈ ಕಡೆ ಚಪಾತಿ ಕೂಡ ರೆಡಿ ಆಯಿತು. ಆ್ಯಕ್ಚುಲಿ ನನಗೆ ಫಾಸ್ಟ್ ಫಾಸ್ಟಾಗಿ ಒತ್ತೋದಿಕ್ಕೆ ಬರೋದಿಲ್ಲ, ಜೊತೆಗೆ ಶೇಪ್ ಅಂತೂ ಮೊದಲೇ ಬರೋದಿಲ್ಲ. ಸೊ ಯಾವುದೋ ಒಂದು ಶೇಪ್ ಒಟ್ಟು ಚೆನ್ನಾಗಾಗುತ್ತೆ ಅಷ್ಟೇ ಮುಖ್ಯ. ಸೊ ಫೈನಲಿ ಚಪಾತಿ ಕೂಡ ರೆಡಿ ಆಯಿತು. ಇವತ್ತು ನಾನು ಆಯಿಲೇನು ಹಾಕ್ಕೊಳ್ಳಿಲ್ಲ, ಹಾಗೇನೆ ಚೆನ್ನಾಗಿ ಸುಟ್ಕೋತಾ ಇದ್ದೆ. ಜೊತೆಗೆ ಆ ಥರ ನಾನು ಪ್ರೆಸ್ ಮಾಡ್ತಿದ್ದೀನಿ ನೋಡಿ, ಆ ಥರ ನನಗೆ ಸಾಫ್ಟಾಗಿ ಬರುತ್ತೆ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ನಾನು ಯಾವಾಗಲೂ ಅದೇ ಥರ ಮಾಡ್ಕೋತೀನಿ. ಫೈನಲಿ ಚಪಾತಿ ಕೂಡ ಒಂದು 4-5 ಅಷ್ಟೇ ಅಲ್ವಾ, ಒಂದೇ ಸಲ ಒತ್ತಿಟ್ಕೊಂಡ್ಬಿಡ್ತೀನಿ. ಆಮೇಲೆ ಪಟ್ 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 ಅಂತ ಬೇಯಿಸ್ಕೊಂಡ್ಬಿಡ್ತೀನಿ. ಒಂದೊಂದೇ ಒತ್ಕೊಂಡು ಒಂದೊಂದೇ ಬೇಯಿಸ್ಕೊಂಡು ಮಾಡೋದಿಲ್ಲ. ಯೂಶ್ವಲಿ ನಾನು ಮುಂಚೆಲ್ಲ ಆಶೀರ್ವಾದ ಒಂದು 5 kgs ನಮ್ಮ ಮನೇಲಿ ನಮ್ಮ ಮನೆಯವರಿದ್ದಾಗೆಲ್ಲ ನಾವು ಹಂಗೆ ತೊಗೊಂಡ್ಬಿಡ್ತಾ ಇದ್ವಿ. ಬಟ್ ಇವಾಗ ನಾನು ಸ್ವಲ್ಪ ಲೂಸ್ ಅಂತ ಹೇಳ್ಬಿಟ್ಟು 1 kg ಏನೋ ತೊಗೊಬಂದೆ, ಅದೇನು ಅಷ್ಟಕ್ಕಿರಲಿಲ್ಲ. ಮತ್ತು ಪಕ್ಕದಲ್ಲಿ ಇಲ್ಲಿ ತರಕಾರಿಯವರು ಒಂದು ಅಣ್ಣ ಮಾರ್ಕೊಂಬಂದಿದ್ರು. ಟೊಮೆಟೊ ಖಾಲಿ ಆಗಿತ್ತಲ್ವ, ಮತ್ತು ಬೇಕು ಅಂತಂದಾಗ ತಪ್ರಸಾಡೋಕ್ಕಾಗಲ್ಲ ಅಂತೇಳಿ ಟೊಮೆಟೊ ತೊಗೊಂಡು ಹಾಗೆ ತೊಂಡೆಕಾಯ್ದು ಪಲ್ಯ ಮಾಡ್ಕೋಬೇಕು ಅಂತ ಬಹಳ ದಿನದಿಂದ ಅನಿಸ್ತಿತ್ತು. ಸೊ ತೊಂಡೆಕಾಯಿ ಮತ್ತು ಮೂಲಂಗಿನ ತೊಗೊಂಡೆ. ಆ ತರಕಾರಿ ಇನ್ನೂ ಫ್ರಿಜ್ಜಲ್ಲಿ ಹಾಗೆ ಇದೆ, ಹಂಗಿದ್ರು ಇನ್ನು ಸ್ವಲ್ಪ ಇನ್ನೇನು ಟೊಮೆಟೊ ಯಾವಾಗ ಬರ್ತಾರೋ ಅಂದ್ಬಿಟ್ಟು ಇಲ್ಲೇ ತೊಗೊಂಡ್ಬಿಟ್ಟೆ. ಪರವಾಗಿಲ್ಲ, ತರಕಾರಿ ರೇಟು ಟೊಮೆಟೊ ಏನು kg 20 ರೂಪಾಯಿ ಏನೋ ಅಂದರು, ಒಂದು 3 kg ಏನೋ ತೊಗೊಂಡ್ರೆ 50 ರೂಪಾಯಿ ಅಂದರು. ಬಟ್ ನನಗೆ ಅಷ್ಟೊಂದು ತೊಗೊಂಡು ಏನು ಮಾಡೋಣ ಅಂತೇಳಿ 1 kg ಅಷ್ಟೇ ತೊಗೊಂಡೆ. ಇನ್ನು ಮಿಕ್ಕಿದ್ದಾದ ಮೂಲಂಗಿ ಮತ್ತು ತೊಂಡೆಕಾಯಿ ತೊಗೊಂಡೆ. ತೊಗೊಂಡಾದ್ಮೇಲೆ ಹಾಗೆ ಅವ್ರು ಅದೇ ಹೇಳ್ತಾ ಇದ್ರು, ಊಟ ಮಾಡ್ಕೊಂಡು ತಿನ್ನೋ ಟೈಮಿಗೆ ಬಂದಿದ್ದೀರಾ ಸರಿಯಾಗಿ, ಹಾಗೆ ಹೀಗೆ ಅಂತ. ಬಟ್ ಒಂದು ಕಡೆ ಬೆಸ್ಟ್ ಅಂತಲೇ ಅನ್ಬೋದು, ಕೆಲಸದಿಂದ ಬಂದಿರ್ತಾರೆ, ಮನೇಲಿ ಕೂಡ ಎಲ್ಲ ಕೆಲಸ ಮುಗಿಸಿರ್ತಾರೆ, ತಗೋಬೋದು ಅಂತೇಳಿ. ಸೊ ತೊಗೊಬಂದು
ಕೂಡ ರೆಡಿ ಆಗಿತ್ತಲ್ವ, ಸೊ ಊಟ ಮಾಡೋಣ ಅಂತ ಹೇಳಿ ಕೂತ್ಕೊಂಡ್ವಿ. ಪಲ್ಯ ಅಂತೂ ಚೆನ್ನಾಗಿ ಬಂದಿತ್ತು, ಚಪಾತಿ ಕೂಡ ಅಬ್ಸಲ್ಯೂಟ್ಲಿ ಚೆನ್ನಾಗಿ ಬಂದಿತ್ತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಕತೆ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.